ಕಾಂಗ್ರೆಸ್ ಹೈಕಮಾಂಡಿಗೆ ತಮ್ಮ ಅಂತಿಮವಾದಂಥ ಒಂದು ನೀತಿ, ನಿಲುವು, ಎಚ್ಚರವನ್ನ ಮುಟ್ಟಿಸುವ ಕೆಲಸವನ್ನ ಸಿದ್ದರಾಮಯ್ಯನವರ ಸರ್ಕಾರ ಎರಡೂವರೆ ವರ್ಷ ಆದ ಈ ದಿನವೇ ಖಡಕ್ಕಾಗಿ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರಾ? ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ನಾಲ್ಕು ಗೋಡೆಗಳ ಮಧ್ಯೆ ಆದಂತ ಗೌಪ್ಯದ ಒಂದು ಮಾತುಕತೆಯನ್ನ ಬಹಿರಂಗಗೊಳಿಸುವಂತ ಒಂದು ಪ್ರಯತ್ನವನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ರ? ಡಿ ಕೆ ಶಿವಕುಮಾರ್ ನಿನ್ನೆ ಇಂದಿರಾ ಗಾಂಧಿಯವರ ಜನ್ಮದಿನದ ಸಂದರ್ಭಕ್ಕೆ ಅನುಗುಣವಾಗಿ ಕೆಪಿಸಿಸಿಯಲ್ಲಿ ಕಾರ್ಯಕ್ರಮ ಸಂಯೋಜನೆಗೊಂಡಲ್ಲಿ ತನ್ನ ಒಡಲಿನ ಮಾತನ್ನ, ತನ್ನ ನಿಲುವನ್ನ, ತನ್ನ ಈ ಹೊತ್ತಿನ ಮನಸ್ಸಿನಲ್ಲಾಗುವ ತಾಕಲಾಟವನ್ನ ಸಂಪೂರ್ಣವಾಗಿ ಬಹಳ ನಯನಾಜೂಕಾಗಿ, ಸಿಂಬಾಲಿಕ್ ಆಗಿ ಹೊರಗಡೆ ಇಟ್ಟಿದ್ದನ್ನ ನೀವು ಗಮನಿಸಿದ್ದೀರಿ. ಅದು ರಾಷ್ಟ್ರವ್ಯಾಪಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಬಹಳಷ್ಟು ಮಾತನ್ನ, ಒಡಲಿನ ಮಾತನ್ನ ಹೇಳಿದ್ರು. ಅಧ್ಯಕ್ಷತೆಯ ಬಿಡುವ ಸೂಚನೆಯನ್ನ ಕೊಟ್ರು. ಅಧ್ಯಕ್ಷನಾಗಿ ನಾನು ಐದೂವರೆ ವರ್ಷ ಆಲ್ರೆಡಿ ಕಳೆದಿದೆ ಅಂತಂದ್ರು. ಯಾರೂ ನನ್ನ ಅಧ್ಯಕ್ಷತೆಯಿಂದ ಕೆಳಗಿಳಿಸುವ ಪ್ರಶ್ನೆಯೂ ಇಲ್ಲ, ನನ್ನನ್ನು ಅಧ್ಯಕ್ಷತೆಯಿಂದ ಇಳೀರಿ ಅಂತ ವರಿಷ್ಠರಾಗಲಿ ಇನ್ಯಾರು ಹೇಳಲಿಲ್ಲ. ಸ್ವಯಂ ಪ್ರಜ್ಞೆಯಿಂದ ನಾನು ತೀರ್ಮಾನ ತೆಗೆದುಕೊಳ್ತೇನೆ, ಯಾವ ದೊಣ್ಣೆ ನಾಯಕರ ಅಪ್ಪಣೆಯು ನನಗೆ ಬೇಕಾಗಿಲ್ಲ ಅಂತ ಸ್ಥಳೀಯ ತನ್ನ ವಿರೋಧಿ ಗುಂಪಿಗೂ ಒಂದು ಟಾಂಗ್ ಅನ್ನ, ಸೂಚನೆಯನ್ನ ನಿನ್ನೆ ಡಿ ಕೆ ಶಿವಕುಮಾರ್ ಕೊಟ್ಟರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಡಿ ಕೆ ಬ್ರದರ್ಸ್ ಕೊನೆಗೂ ರೆಬೆಲ್ ಆದ್ರ? ಕಾಂಗ್ರೆಸ್ ಹೈಕಮಾಂಡಿಗೆ ತಮ್ಮ ಅಂತಿಮವಾದಂಥ ಒಂದು ನೀತಿ, ನಿಲುವು, ಎಚ್ಚರವನ್ನ ಮುಟ್ಟಿಸುವ ಕೆಲಸವನ್ನ ಸಿದ್ದರಾಮಯ್ಯನವರ ಸರ್ಕಾರ ಎರಡೂವರೆ ವರ್ಷ ಆದ ಈ ದಿನವೇ ಖಡಕ್ಕಾಗಿ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರಾ? ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ನಾಲ್ಕು ಗೋಡೆಗಳ ಮಧ್ಯೆ ಆದಂತ ಗೌಪ್ಯದ ಒಂದು ಮಾತುಕತೆಯನ್ನ ಬಹಿರಂಗಗೊಳಿಸುವಂತ ಒಂದು ಪ್ರಯತ್ನವನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ರ? ಆ ಮೂಲಕ ಹೈಕಮಾಂಡಿಗೂ ಸಿದ್ದರಾಮಯ್ಯನವರಿಗೂ ಏಕಕಾಲದಲ್ಲಿ ನಮ್ಮ ಒಂದು ಹೆಜ್ಜೆ ನಾವೇನಾದರೂ ಮುಂದಡಿ ಇಟ್ಟರೆ ಅದರ ಪರಿಣಾಮ ಏನಾಗಬಹುದು? ಕೊಟ್ಟ ಮಾತನ್ನ ಉಳಿಸಿಕೊಳ್ಳದೆ ಮಾತು ತಪ್ಪಿದ ಒಂದು ಕೆಲಸಕ್ಕೆ ನೀವೇನಾದರೂ ಮುಂದಾದರೆ ನಮ್ಮ ನಂತರದ ತೀರ್ಮಾನ ಏನು, ನಮ್ಮ ನಂತರದ ದಿಕ್ಕು ಯಾವ ಕಡೆಗೆ, ಇನ್ನು ನಾವು ಹೆದರುವ, ಇನ್ನು ನಾವು ಬಗ್ಗುವ, ಇನ್ನೂ ತಾಳ್ಮೆ ವಹಿಸುವ ಪ್ರಶ್ನೆ ಇಲ್ಲವೇ ಇಲ್ಲ ಅನ್ನುವಂಥ ಒಂದು ಗಟ್ಟಿಯಾದ ತೀರ್ಮಾನಕ್ಕೆ ಬಂದ ಹಾಗೆ ಎಲ್ಲ ವರದಿಗಳು, ಎಲ್ಲ ವಿವರಗಳು, ಆಂತರಿಕವಾದಂಥ ಸಂಗತಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಡಿ ಕೆ ಶಿವಕುಮಾರ್ ನಿನ್ನೆ ಇಂದಿರಾ ಗಾಂಧಿಯವರ ಜನ್ಮದಿನದ ಸಂದರ್ಭಕ್ಕೆ ಅನುಗುಣವಾಗಿ ಕೆಪಿಸಿಸಿಯಲ್ಲಿ ಕಾರ್ಯಕ್ರಮ ಸಂಯೋಜನೆಗೊಂಡಲ್ಲಿ ತನ್ನ ಒಡಲಿನ ಮಾತನ್ನ, ತನ್ನ ನಿಲುವನ್ನ, ತನ್ನ ಈ ಹೊತ್ತಿನ ಮನಸ್ಸಿನಲ್ಲಾಗುವ ತಾಕಲಾಟವನ್ನ ಸಂಪೂರ್ಣವಾಗಿ ಬಹಳ ನಯನಾಜೂಕಾಗಿ, ಸಿಂಬಾಲಿಕ್ ಆಗಿ ಹೊರಗಡೆ ಇಟ್ಟಿದ್ದನ್ನ ನೀವು ಗಮನಿಸಿದ್ದೀರಿ. ಅದು ರಾಷ್ಟ್ರವ್ಯಾಪಿ ಚರ್ಚೆ ಆಗ್ತಾ ಇದೆ. ಕೆಲಸ ಮಾಡುವವರು ಯಾರೋ, ಅದರ ಲಾಭ ಪಡ್ಕೊಳ್ಳುವವರು ಇನ್ಯಾರೋ. ಇಂದಿರಾ ಗಾಂಧಿ ಅವರು ಹೇಳ್ತಿದ್ರು ಅಂತ ಹೇಳಿ ವರ್ತಮಾನದಲ್ಲಿ ಕೆಲಸ ಮಾಡಿದ್ದು ನಾನು, ನೂರ ಮೂವತ್ತಾರು ಸೀಟ್ ತಂದದ್ದು ನಾನು, ಪಕ್ಷ ಅತ್ಯಂತ ಹೀನಾಯವಾದ ಸ್ಥಿತಿಯಲ್ಲಿ ನನ್ನ ಅಣ್ಣ ಅಧಿಕಾರವನ್ನ ವಹಿಸಿಕೊಂಡ್ರು, ಅಧ್ಯಕ್ಷತೆಯ ಅಧಿಕಾರವನ್ನ. ಪಕ್ಷಕ್ಕೆ ಅತ್ಯಂತ ಮುಜುಗರ ಎದುರಾಗ್ತಾ ಇರುವಂತ ಹೊತ್ತಿನಲ್ಲಿ ಕೂಡ ಪಕ್ಷಕ್ಕೆ ಸ್ವಾಭಿಮಾನದ ಒಂದು ಕಳೆಯನ್ನ, ಶ್ರೇಯಸ್ಸನ್ನ, ಯಶಸ್ಸನ್ನ ತಂದುಕೊಟ್ಟದ್ದು ನನ್ನ ಅಣ್ಣ ಡಿ ಕೆ ಶಿವಕುಮಾರ್ ಅನ್ನುವ ಮಾತನ್ನು ಡಿ ಕೆ ಸುರೇಶ್ ಹೇಳಿದರು. ಡಿ ಕೆ ಶಿವಕುಮಾರ್ ನಿನ್ನೆ ಬಹಳಷ್ಟು ಮಾತನ್ನ, ಒಡಲಿನ ಮಾತನ್ನ ಹೇಳಿದರು. ಅಧ್ಯಕ್ಷತೆಯ ಬಿಡುವ ಸೂಚನೆಯನ್ನ ಕೊಟ್ಟರು. ಅಧ್ಯಕ್ಷನಾಗಿ ನಾನು ಐದೂವರೆ ವರ್ಷ ಆಲ್ರೆಡಿ ಕಳೆದಿದೆ ಅಂತಂದ್ರು. ಯಾರೂ ನನ್ನ ಅಧ್ಯಕ್ಷತೆಯಿಂದ ಕೆಳಗಿಳಿಸುವ ಪ್ರಶ್ನೆಯೂ ಇಲ್ಲ, ನನ್ನನ್ನು ಅಧ್ಯಕ್ಷತೆಯಿಂದ ಇಳೀರಿ ಅಂತ ವರಿಷ್ಠರಾಗಲಿ ಇನ್ಯಾರು ಹೇಳಲಿಲ್ಲ. ಸ್ವಯಂ ಪ್ರಜ್ಞೆಯಿಂದ ನಾನು ತೀರ್ಮಾನ ತೆಗೆದುಕೊಳ್ತೇನೆ, ಯಾವ ದೊಣ್ಣೆ ನಾಯಕರ ಅಪ್ಪಣೆಯು ನನಗೆ ಬೇಕಾಗಿಲ್ಲ ಅಂತ ಸ್ಥಳೀಯ ತನ್ನ ವಿರೋಧಿ ಗುಂಪಿಗೂ ಒಂದು ಟಾಂಗ್ ಅನ್ನ, ಸೂಚನೆಯನ್ನ ನಿನ್ನೆ ಡಿ ಕೆ ಶಿವಕುಮಾರ್ ಕೊಟ್ರು. ಎದುರಾಳಿ ನಿನ್ನನ್ನು ನಿಯಂತ್ರಿಸುವ ಮುನ್ನ ನೀನು ನಿನ್ನನ್ನ ನಿಯಂತ್ರಿಸು, ಈ ಮಾತನ್ನ ಹೇಳಿದ್ರು. ಅವರು ಇಲ್ಲಿಯವರೆಗೂ ಡಿ ಕೆ ಶಿವಕುಮಾರ್ ಮಾಡಿಕೊಂಡ ಬಂದ ಕೆಲಸವೇ ಇದು. ಎದುರುಗಡೆಯವರು ನಿನ್ನನ್ನ ನಿಯಂತ್ರಿಸಿ ನಿನ್ನಿಂದ ಏನೇನೋ ಹಗ್ಗವನ್ನ ಸೊಂಟಕ್ಕೆ ಕಟ್ಟಿ ಮಂಗನನ್ನ ಆಡ ಆಡಿಸ್ತಾರಲ್ಲ, ಆ ರೀತಿ ಆಡಿಸುವ ಮುನ್ನ ನಿನ್ನನ್ನ ನೀನು ನಿಯಂತ್ರಿಸಿಕೋ, ನಾನು ಮಾಡಿದ್ದದನ್ನ.
ಎರಡೂವರೆ ವರ್ಷದ ಹಿಂದೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ನನ್ನನ್ನ ನಿನ್ನನ್ನ ನಿಯಂತ್ರಿಸ್ಕೋ, ಈಗ ಎರಡೂವರೆ ವರ್ಷ ಆಗಲಿ ಸಿದ್ದರಾಮಯ್ಯನವರು ಇಳಿತಾರೆ, ನೀವು ಮುಖ್ಯಮಂತ್ರಿ ಆಗ್ತೀರಿ, ಇದು ನಮ್ಮ ವಚನ ಮಾತು, ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಅನ್ನುವಂಥ ರೀತಿಯಲ್ಲಿ ನನ್ನನ್ನು ನಾನು ನಿಯಂತ್ರಿಸಿಕೊಂಡೇ ಬಂದೆ ಅನ್ನುವ ನಿಯ ರೀತಿಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಏನೇ ಉತ್ಪಾತ ಆದ್ರು, ಏನೇ ಸುನಾಮಿ ಎದ್ರು ನನ್ನನ್ನ ಕೆರಳಿಸ್ಲಿಕ್ಕೆ, ಕೆಣಕಲಿಕ್ಕೆ, ನನ್ನ ಸ್ಥಿಮಿತವನ್ನ ತಪ್ಪಿಸ್ಲಿಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ನನ್ನನ್ನ ನಾನು ನಿಯಂತ್ರಿಸಿಕೊಂಡೇ. ಕೆಲಸ ಮಾಡುವವರು ಯಾರೋ, ಲಾಭ ಪಡ್ಕೊಳ್ಳುವವರು ಇನ್ಯಾರೋ. ಪಕ್ಷ ಹೊರಗಿಂದ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಅಧಿಕಾರವನ್ನ ಅನುಭವಿಸಿದವರಿಗೂ ಈ ಮಾತು ಅನ್ವಯ ಆಗ್ತದೆ. ದುಡ್ದದ್ದು ನಾನು, ಅದರ ಫಲವನ್ನ ನೀವು ಊಟ ಮಾಡ್ತಿದ್ದೀರಿ, ನಾನೇ ಬಿಟ್ಟಿಕೊಟ್ಟ ಬಿಟ್ಟುಕೊಟ್ಟ ಅವಕಾಶ ಇದು ಅನ್ನುವ ನೆನಪನ್ನೂ ಮಾಡುವ ಕೆಲಸ. ಹೀಗೆ ಬಹಳ ಧ್ವನಿಪೂರ್ಣವಾಗಿ ನಿನ್ನೆ ತನ್ನನ್ನ ತಾನು ತೆರೆದುಕೊಂಡ್ರು. ಕಾಂಗ್ರೆಸ್ಸಿನ ನೂರು ಕಚೇರಿಗಳನ್ನ ಉದ್ಘಾಟನೆ ಮಾಡ್ಬೇಕು ನಾನು, ಗಾಂಧಿ ಭಾರತ ಪುಸ್ತಕವನ್ನು ಉದ್ಘಾಟನೆ ಮಾಡ್ಬೇಕು. ನೂರು ಕಚೇರಿಗೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ಯಾರ್ಯಾರು ಸಹಕಾರ ಕೊಟ್ಟಿಲ್ಲ ಅನ್ನುವಂಥ ಲಿಸ್ಟ್ ಅನ್ನ ಕೇಳಿದ್ರು ಹೈಕಮಾಂಡ್. ಕೊಟ್ಟಿಲ್ಲ ನಾನು. ಕೆಲವರು ಸಹಕಾರ ಮಾಡಿದ್ದಾರೆ, ಕೆಲವರು ಸಹಕಾರ ಮಾಡಿಲ್ಲ. ಕಾಂಗ್ರೆಸ್ ಕಚೇರಿ ಒಂದು ದೇವಾಲಯ ಅನ್ನುವ ಪ್ರಜ್ಞೆ ಹಲವರಿಗೆ ಇಲ್ಲ ಅಂತ ದುಃಖವನ್ನು ತೋಡ್ಕೊಂಡ್ರು, ಟಾಂಗನ್ನು ಕೊಟ್ರು. ಸತೀಶ್ ಜಾರಕಿಹೊಳಿ ಅಂತವರು ಐದೂವರೆ ವರ್ಷ ಆಗಿದೆ, ಮಾರ್ಚಿಗೆ ಆರು ವರ್ಷ ಆಗುತ್ತೆ. ಪರಮೇಶ್ವರ್ ಎಂಟು ವರ್ಷ ಇದ್ರು. ಪ್ರಾಯಶಃ ಇವರು ಆ ದಾಖಲೆಯನ್ನ ಮುರಿಯುವ ಕೆಲಸವನ್ನ ಮಾಡಬಹುದು. ಯಾಕಂದ್ರೆ ದೇವರಾಜ ಅರಸು ಅವರ ಆಡಳಿತದ ದಾಖಲೆಯನ್ನ ನಮ್ಮ ಸಿ ಎಂ ಮುರಿಲಿಕ್ಕೆ ಹೊರಟಿದ್ದಾರೆ, ಇವರು ಅದನ್ನು ಮಾಡಬಹುದು ಅಂತ ವ್ಯಂಗ್ಯ ಆಡಿದ್ರು. ಅದಕ್ಕೂ ಉತ್ತರ ಕೊಟ್ಟರು ಡಿ ಕೆ ಶಿವಕುಮಾರ್, ಯಾರು ನನ್ನನ್ನು ಇಳಿಸುವ ಪ್ರಶ್ನೆ ಇಲ್ಲ, ಇಡೀ ಅಧ್ಯಕ್ಷ ಸ್ಥಾನದಲ್ಲಿ ಏನನ್ನ ಗೌರವಯುತವಾಗಿ ಮಾಡಬೇಕೋ ಆ ಕೆಲಸವನ್ನ ಮಾಡಿದ್ದೇನೆ. ನೂರು ಕಚೇರಿಯ ಉದ್ಘಾಟನೆ ಇದೆ, ಅದನ್ನ ಮುಗಿಸ್ತೇನೆ. ಮಾರ್ಚ್ ಆರಕ್ಕೆ ಐದೂವರೆ ವರ್ಷ, ಈಗಾಗಲೇ ಐದೂವರೆ ವರ್ಷ ಆಗಿದೆ, ಮಾರ್ಚ್ ಆರಕ್ಕೆ ಆರು ವರ್ಷ ಆಗತ್ತೆ, ಹೊಸಬರಿಗೂ ಅವಕಾಶ ಕೊಡಬೇಕು ಅನ್ನುವಂಥ ಮಾತನ್ನ ಆಡಿದ್ರು. ಈ ಮಾತು ರಾಷ್ಟ್ರೀಯ ಚರ್ಚೆಗೆ ಕಾರಣವಾಗಿದೆ. ಅದೇ ಹೊತ್ತಲ್ಲಿ ಡಿ ಕೆ ಶಿವಕುಮಾರ್ ಇವತ್ತು ದೆಹಲಿಯಿಂದ ಇಳಿದು ಬಂದವರು ಇಡೀಯದಾಗಿ ಯಾವ ಗೌಪ್ಯವನ್ನ ಇಲ್ಲಿಯವರೆಗೆ ಎರಡೂವರೆ ವರ್ಷದಿಂದ ಕಾದ್ಕೊಂಡು ಬಂದಿದ್ರು ಡಿ ಕೆ ಬ್ರದರ್ಸ್, ಇವತ್ತು ಆ ಎಲ್ಲ ಗೌಪ್ಯಗಳನ್ನ ಸಾರ್ವತ್ರಿಕವಾಗಿ ಪತ್ರಕರ್ತರ ಎದುರು, ಮಾಧ್ಯಮದ ಎದುರು ಕುಲ್ಲಂ ಕುಲ್ಲ ಚರ್ಚಿಸುವ ಮೂಲಕ, ಘೋಷಿಸುವ ಮೂಲಕ ಒಂದು ಕಡೆ ಸಿದ್ದರಾಮಯ್ಯನವರಿಗೂ ಇನ್ನೊಂದು ಕಡೆ ಹೈಕಮಾಂಡಿಗೂ ಏಕಕಾಲದಲ್ಲಿ ಕಲ್ಲು ಒಂದು ಗುರಿ ಎರಡು ಒಂದು ಕಲ್ಲಿಗೆ ಎರಡು ಹಕ್ಕಿ. ನೀವು ಮಾತು ತಪ್ಪಿದ್ರೆ ನಾವು ಆಯ ತಪ್ತೇವೆ, ನೆನಪಿರ್ಲಿ ಅನ್ನುವಂತ ಒಂದು ವಾರ್ನಿಂಗ್ ಅನ್ನ ಕೊಟ್ಟ ಹಾಗೆ ಕಾಣುತ್ತೆ. ಯಾಕೆಂದ್ರೆ ಸದಾಶಿವನಗರದಲ್ಲಿ ಇವತ್ತು ಕ್ಲೋಸ್ ಡೋರ್ ಮೀಟಿಂಗ್ ನಡೀತಾ ಇದೆ ಬ್ರದರ್ಸ್ಗಳದ್ದು, ಯಾರಿಗೂ ಎಂಟ್ರಿ ಇಲ್ಲ. ಹಾಗಾದ್ರೆ ಡಿ ಕೆ ಬ್ರದರ್ಸ್ ರೆಬೆಲ್ ಆದ್ರ, ಡಿ ಕೆ ಬ್ರದರ್ಸ್ ಹತಾಶರಾಗಿದ್ದಾರ, ಅಥವಾ ಡಿ ಕೆ ಬ್ರದರ್ಸ್ ಹೈಕಮಾಂಡಿಗೆ ಸರಿಯಾದ ರೀತಿಯಲ್ಲಿ ನಮ್ಮನ್ನ ನಡೆಸ್ಕೊಳ್ಳದೆ ಇದ್ರೆ ಪರಿಸ್ಥಿತಿ ಕೈ ಮೀರುತ್ತೆ ಅನ್ನುವಂಥ ವಾರ್ನಿಂಗ್ ಅನ್ನ ಕೊನೆಯದಾಗಿ ಎಚ್ಚರಿಕೆ ರೀತಿಯಲ್ಲಿ ಕೊಟ್ರ? ಈ ಎಲ್ಲ ವಿಷಯಗಳನ್ನ ನಿಮ್ಮೊಟ್ಟಿಗೆ ಚರ್ಚಿಸಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. Number one, D K Shivakumar ಅತ್ಯಂತ ತಾಳ್ಮೆಯ ಹೆಜ್ಜೆಯನ್ನ ಇಡ್ತಾ ಇದ್ರು. ಮೇಲಿಂದ ಮೇಲೆ ದೆಹಲಿಗೆ ಹೋಗ್ತಾ ಇದ್ರು. ನೀವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳತಕ್ಕದ್ದು ಅನ್ನುವಂಥ ರೀತಿಯಲ್ಲಿ ಅವರಿಗೆ ಬಹಳಷ್ಟು ಹೈಕಮಾಂಡಿಗೆ ಅವರು ಸೂಚನಾತ್ಮಕವಾಗಿ ನಡ್ಕೊಂಡ್ರು. ಇತ್ತೀಚಿನ ದಿನಗಳಲ್ಲಿ ರಾಹುಲ್ ಗಾಂಧಿ ತನ್ನ ಭೇಟಿಯನ್ನ ನಿರಾಕರಿಸಿದ್ರು ಕೂಡ ಸಿದ್ದರಾಮಯ್ಯನವರು ಅರ್ಧ ಗಂಟೆ ಅಂದ್ರೂ ಕೊನೆಗೆ ಹತ್ತು ನಿಮಿಷವೋ ಐದು ನಿಮಿಷವೋ ಏನೋ ಭೇಟಿಯಾಗಿದೆ, ಏನೂ ವಿವರವಾಗಿ ಮಾತಾಡಿಲ್ಲ. ಖರ್ಗೆಯವರು ಅತ್ಯಂತ ಕ್ರುದ್ಧರಾದದ್ದು, ಖರ್ಗೆಯವರು ನೀವು ಅವರತ್ರ ಹೋಗಿ ಮಾತಾಡಿಕೊಂಡು ನೋಡಿ ಅಂತ ರಾಹುಲ್ ಗಾಂಧಿ ಹೇಳಿದ ಮಾತಿಗೆ ಖರ್ಗೆಯವರನ್ನ ಭೇಟಿಯಾದರೆ ಐವತ್ತು ನಿಮಿಷದ ಮಾತುಕತೆಯಲ್ಲೂ ಕೂಡ ಖರ್ಗೆ ಅವರು ಹೇಳಿದ್ದು ಒಂದೇ, ರಾಹುಲ್ ಗಾಂಧಿ ಅವರು ವಿದೇಶದಿಂದ ಬರಲಿ, ಮಾತಾಡೋಣ, ಮತ್ತೆ ವರಿಷ್ಠರೊಟ್ಟಿಗೂ ಮಾತಾಡೋಣ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ನೋಡೋಣ ಅಂತ ಹೇಳಿ ಕಳಿಸಿದ್ದಾರೆ ಹೊರತು ಯಾವ ತೀರ್ಮಾನವನ್ನು ಅವರು ತೆಗೆದುಕೊಂಡಿಲ್ಲ. ದೊಡ್ಡ ಖರ್ಗೆಯವರು ಸಣ್ಣ ಖರ್ಗೆ ಇಬ್ಬರು ಕೂಡ ಡಿ ಕೆ she ಅವರ ಪರವಾಗಿದ್ದಾರೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಇದರ ಮಧ್ಯೆ ನಿನ್ನೆ ಇವತ್ತೇನು ಎರಡೂವರೆ ವರ್ಷ ಪೂರೈಸಿದ ಸಂದರ್ಭದಲ್ಲಿ ಸಿ ಎಂ ಮೈಸೂರಿಗೆ ಹೋಗಿದ್ದಾರೆ. ಆದ್ರೆ ಮೈಸೂರಿಗೆ ಹೋಗುವ ಮುನ್ನ ಸಿ ಎಂ ಸಿದ್ದರಾಮಯ್ಯನವರು ಮುಂದಿನ ಬಜೆಟ್ ಅನ್ನು ನಾನೇ ಮಂಡಿಸ್ತೇನೆ, ಚಳಿಗಾಲದ ಅಧಿವೇಶನಕ್ಕೂ ನಾನೇ ಸಿ ಎಂ ಅನ್ನುವಂತ ಮಾತಾಡಿದ್ದು ಅವರ ಇಡೀಯದಾದಂಥ ಒಂದು ಹಿತೈಷಿಗಳ ಗುಂಪಿಗೆ ಒಂದು ಬಹಳ ದೊಡ್ಡ ಒಂದು ವಿಜಯೋತ್ಸವದ ಗುಂಗನ್ನ ಕ್ರಿಯೇಟ್ ಮಾಡಿದೆ. ಮುಂದಿನ ಬಜೆಟ್ ಅನ್ನ ನಮ್ಮ ಸಿ ಎಂ ಎ ಮಂಡಿಸ್ತಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು ಅಂತಂದ್ರೆ ಐದು ವರ್ಷವೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳು. ಇನ್ನು ಪರಮಾಪ್ತರಲ್ಲಿ ಡಿ ಕೆ ಶಿವಕುಮಾರ್ ಹೇಳಿಕೊಂಡದ್ದು ನಾವು ವಿಡಿಯೋ ಮಾಡಿದ್ದೇವೆ. ಬೆಳಗಾವಿಯಲ್ಲಿ ನಡೆಯುವಂತ ಚಳಿಗಾಲದ ಅಧಿವೇಶನಕ್ಕೆ ಸಿಎಂ ಆಗಿಯೇ ಪದಾರ್ಪಣೆ, ಸಿಎಂ ಆಗಿಯೇ ಹೆಜ್ಜೆ ಇಡ್ತೇನೆ ಅಂತ ಹೇಳಿದ್ದು, ಅದಕ್ಕೆ ಸಿದ್ದರಾಮಯ್ಯನವರು ಕೌಂಟರ್ ಕೊಟ್ಟದ್ದು ನಾನೇ ಚಳಿಗಾಲದ ಅಧಿವೇಶನಕ್ಕೆ ಸಿಎಂ. ಹಾಗಾಗಿ ಅವರ ಪರಮಾಪ್ತರೆಲ್ಲ ಈಗ ಎದ್ದೆದ್ದು ಕುಣಿತಾ ಇದ್ದಾರೆ. ಆ ಹೊತ್ತಿನಲ್ಲಿ ಡಿ ಕೆ ಸುರೇಶ್ ಅವರು ದೆಹಲಿಯಿಂದ ಬಂದು ಬೆಂಗಳೂರಲ್ಲಿ ಇಳಿತಾರೆ.
ಇಳಿದಾಗ ಪತ್ರಕರ್ತರು ಸಿಗ್ತಾರೆ. ಪತ್ರಕರ್ತರು ಸಿಕ್ಕಿದಾಗ ಅವ್ರು ಹೇಳುದು ಒಂದು ಮಾತು ಎಷ್ಟು ಮಾರ್ಮಿಕವಾಗಿದೆ ಅಂದ್ರೆ, ಯಾರೇ ಆಗಲಿ ಕೊಟ್ಟ ಮಾತನ್ನ, ಅದು ಜನರಿಗಾಗ್ಬೋದು ವ್ಯಕ್ತಿಗಳಿಗಾಗ್ಬೋದು, ಅದನ್ನ ಮೀರಕೂಡದು. ಕೊಟ್ಟ ಮಾತನ್ನ ವಚನಬದ್ಧತೆಯಿಂದ ನಡೆಸ್ಕೊಂಡು ಹೋಗುವುದು ಒಬ್ಬ ನಾಯಕನ ಗುಣ, ಅದನ್ನ ಯಾವ ಕಾರಣಕ್ಕೂ ತಪ್ಪಬಾರದು ಅಂತ ಹೇಳುವ ಮೂಲಕ ನೀವು ಮಾತನ್ನ ತಪ್ತಾ ಇದ್ದೀರಿ. ಮಾತು ತಪ್ಪುವುದು ನಾಯಕನ ಲಕ್ಷಣ ಅಲ್ಲ. ಮೊದಲು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ. ಹೈಕಮಾಂಡಿಗೂ ಸಿದ್ದರಾಮಯ್ಯನವರಿಗೂ ನೇರವಾಗಿ ಚಾಟಿ ಬೀಸಿದ್ದು ಇವತ್ತು ಡಿ ಕೆ ಸುರೇಶ್ ಅವರ ಮಾತಿನ ವರಸೆ ಬದಲಾದದ್ದು ಸ್ಪಷ್ಟವಾಗಿ ಕಾಣ್ತಾ ಇತ್ತು, ಬಹಳ ಸ್ಪಷ್ಟವಾಗಿ. ಕೊಟ್ಟ ಮಾತನ್ನ ಯಾರು ತಪ್ಪಬಾರದು, ಮಾತು ಕೊಟ್ಟ ಮೇಲೆ ಅದನ್ನ ನಡ್ಸ್ಕೊಳ್ಬೇಕು, ನಡ್ಕೊಳ್ಳುವಾಗೆ ಅವರು ಆಡಳಿತವನ್ನ ನಡೆಸಬೇಕು, ಇದು ಒಬ್ಬ ನಾಯಕನ ಕರ್ತವ್ಯ ಅಂತ ಹೇಳಿದ್ದಷ್ಟೇ ಅಲ್ಲ. ಹಾಗಾದ್ರೆ D K Shivakumar C M ಆಗುವ ಪ್ರಶ್ನೆ ಏನಾಯ್ತು? ಅದು ಇಲ್ಲಿ ತೀರ್ಮಾನ ಆಗುವುದಲ್ಲ ಕರ್ನಾಟಕದಲ್ಲಿ, ಅಥವಾ ನಾನು ಡಿ ಕೆ ಶಿವಕುಮಾರ್ ತೀರ್ಮಾನಿಸುವುದಲ್ಲ, ಅದನ್ನ ಹೈಕಮಾಂಡ್ ತೀರ್ಮಾನಿಸ್ತದೆ. ನಮಗೆ ಭರವಸೆ ಇದೆ, ಭರವಸೆಯೇ ಬೆಳಕು ಮತ್ತು ಭರವಸೆಯೇ ಬದುಕು ಅಂತ ನಂಬಿದ್ದೇವೆ. ವಚನಬದ್ಧತೆಯ ಬಗ್ಗೆ ನಾವು ಸ್ಪಷ್ಟತೆ ಇದೆ. ಕೇಳಿದ್ರು ನಮ್ಮ ಮೀಡಿಯಾದವರು, ಹಾಗಾದ್ರೆ ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯನವರು ವಚನಭ್ರಷ್ಟರಾದರೆ ಅದನ್ನ ನೀವು ಸಂಬಂಧಿಸಿದವರ ಹತ್ರ ಕೇಳಿ, ನಮ್ಮ ಹತ್ರ ಯಾಕೆ ಕೇಳ್ತೀರಿ? ವಚನ ಭ್ರಷ್ಟತೆಯೋ ಅಥವಾ ವಚನ ಉಳಿಸ್ಕೊಳ್ತಾರೋ ನೀವು ಸಿ ಎಂ ಹತ್ರ ಕೇಳ್ಬೇಕು, ಹೈಕಮಾಂಡ್ ಹತ್ರ ಕೇಳ್ಬೇಕು, ನನ್ನ ಹತ್ರ ಕೇಳುವ ಪ್ರಶ್ನೆ ಅಲ್ಲ, ನಾವಿದು ಉತ್ತರಿಸುವ ಪ್ರಶ್ನೆನೂ ಅಲ್ಲ ಅಂತ ಹೇಳಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಮತ್ತೆ ಇನ್ನೊಂದು ಟಾಂಗ್ ಅನ್ನ ಕೊಟ್ರು, ಪ್ರತಿಯೊಂದು ಮಾತಿಗೂ ಹಲವು ಅರ್ಥಗಳಿರುವ ಹಾಗೆ ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ, ಡಿ ಕೆ ಸುರೇಶ್ ಮಾತಾಡ್ತಾರೆ. ಬಹಳ ಬ್ಯೂಟಿ ಇದು, ಆಶ್ಚರ್ಯ ಇದು. ನಾವೆಲ್ಲ ಭಾವಿಸಿದ್ದೆವು ಡಿ ಕೆ ಸುರೇಶ್ ಒಂಥರ ರಫು, ಒಟ್ಟಾರೆ ಮಾತಾಡ್ತಾರೆ, ಸೂಕ್ಷ್ಮ ಸಂವೇದಿ ಡಿ ಕೆ ಶಿವಕುಮಾರ್ಗಿದ್ದಷ್ಟು ಇರ್ಲಿಕ್ಕಿಲ್ಲ ಅಂತ ಭಾವಿಸಿದ್ದೆವು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಡಿ ಕೆ ಸುರೇಶ್ ಅವರು ಕೂಡ ರಾಜಕೀಯದಲ್ಲಿ ಪಳಗಿದ್ದಾರೆ ಅನ್ನುವುದಕ್ಕೆ ಅವರು ಕೂಡ ಧ್ವನಿಪೂರ್ಣವಾಗಿ ಮತ್ತು ಎಲ್ಲಿ ಮಾತಾಡಿದ್ರೆ ಎಲ್ಲಿ ಹೊಡೆತದೆ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ ಅನ್ನೋದಕ್ಕೆ ಅವರ ಇವತ್ತಿನ ಮಾತು ಬಹಳ ಸ್ಪಷ್ಟ. ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ. ಯಾವತ್ತೂ ಅವರು ಮಾತು ತಪ್ಪುವವರಲ್ಲ, ಹಿಂದೆಯೂ ಮಾತನ್ನ ತಪ್ಪಿಲ್ಲ.
ಅನ್ನುವ ಮೂಲಕ ಈ ಎರಡೂವರೆ ವರ್ಷ ಆಡಳಿತದಲ್ಲಿ ಬಿಟ್ಟಿ ಭಾಗ್ಯಗಳನ್ನೆಲ್ಲ ಏನೇನು ಘೋಷಿಸಿದಾರೋ ಅದನ್ನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳುವ ಮಾತಿನಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ, ಮಾತಿಗೆ ತಪ್ಪಬೇಡಿ. ಮಾತಿಗೆ ತಪ್ಪುವುದು ಒಬ್ಬ ನಾಯಕನ ಲಕ್ಷಣ ಅಲ್ಲ. ಜನರಿಗೆ ಕೊಟ್ಟ ಮಾತಿನ ಪ್ರಕಾರ ಆಡಳಿತ ನಡೆಸಬೇಕು, ಅದು ಒಬ್ಬ ನಾಯಕನ ಕರ್ತವ್ಯ ಅಂತಾನೆ ಅವರಿಗೆ ನಿಮ್ಮ ಕೊಟ್ಟ ಮಾತು, ವಚನ, ಅದರ ಪ್ರಕಾರ ಪವರ್ ಶೇರಿಂಗ್ ಎರಡೂವರೆ ವರ್ಷ ಇವತ್ತು ಮುಗಿದಿದೆ, ನಿಮ್ಮ ಅವಧಿ ಮುಗಿದಿದೆ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ ಅನ್ನುವಂಥ ಸೂಚ್ಯಾತ್ಮಕವಾದಂಥ ವಾರ್ನಿಂಗ್ ಅನ್ನು ಕೂಡ, ಎಚ್ಚರವನ್ನು ಕೂಡ D K Shiva D K Suresh ನೇರವಾಗಿ ಕೊಟ್ರು ಅನ್ನುವಂಥ ವ್ಯಾಖ್ಯಾನ ಈಗ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಒಂದು ಹಂತದ ದಿವ್ಯ ತಾಳ್ಮೆಯನ್ನ ವಹಿಸಿದ್ರು. ಅವರ ಮೇಲೆ ವಿಚಿತ್ರವಾದಂಥ ಪ್ರಹಾರ ನಡೆಯಿತು. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಒಂದು ಕಡೆ, ರಾಹುಲ್ ಗಾಂಧಿ ಅವರು ಒಂದು ಕಡೆ, ಖರ್ಗೆ ಅವರು ಮಧ್ಯದಲ್ಲಿ ಏನಾಗತ್ತೆ ಏನಾಗತ್ತೆ ಅನ್ನುವಂಥ ಯಾವ ಸೂಚನೆಯೂ ಎಲ್ಲಿಯೂ ಸ್ಪಷ್ಟ ಆಗ್ಲಿಲ್ಲ. ಸೆಪ್ಟೆಂಬರ್ ಕ್ರಾಂತಿ ಅಂದ್ರು, ನವೆಂಬರ್ ಕ್ರಾಂತಿ ಅಂದ್ರು, ಬಿಹಾರದ ಎಲೆಕ್ಷನ್ನಿನ ಹೊಡೆತ ಈಗ ಜನವರಿ ಕ್ರಾಂತಿಗೆ ಹೋಗಿದೆ, ಸಂಕ್ರಾಂತಿ ಕ್ರಾಂತಿಗೆ ಹೋಗಿದೆ. ಅದರ ಮಧ್ಯೆ ಸಂಪುಟ ಪುನರ್ರಚನೆಗೆ ರಾಹುಲ್ ಗಾಂಧಿ ಅವಕಾಶವನ್ನ ಕಲ್ಪಿಸಿದ್ದಾರೆ ಅಂತಂದ್ರು, ಅದು ಸುಳ್ಳು ಅಂತಾಯ್ತು. ಆಮೇಲೆ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ನಿರಾಕರಿಸಿದ್ರು. ರಾಹುಲ್ ಗಾಂಧಿ ಹೊತ್ತಿಗೆ ಮಾತಾಡಿ ಆಮೇಲೆ ನೋಡೋಣ ಅನ್ನುವಂಥ ಮಾತು ಬಂತು. ಅದರ ನಂತರ ನಾನೇ ಬಜೆಟ್ ಅನ್ನ ಮುಂದಿಂದು ಬ ಬ ಮಂಡಿಸ್ತೇನೆ, ನಾನೇ ಸಿ ಎಂ ಅನ್ನುವಂಥ ಸಿದ್ದರಾಮಯ್ಯನವರ ಮಾತು. ಹಾಗಾದ್ರೆ ಕಂಪ್ಲೀಟ್ ಆಗಿ ಡಿ ಕೆ ಶಿವಕುಮಾರ್ ಅವರ ಸಿ ಎಂ ಕನಸು ನುಚ್ಚುನೂರಾಯ್ತೆ ಅನ್ನುವ ಪ್ರಶ್ನೆಯೂ ಹುಟ್ಟುಕೊಳ್ತಾ ಇತ್ತು. ಅದರ ಮಧ್ಯೆ ಈಗ ಡಿ ಕೆ ಬ್ರದರ್ಸ್ ಬಹಳ ಫರ್ಮ್ ಆಗಿದ್ದಾರೆ, ಗರಂ ಆಗಿದ್ದಾರೆ, ಮತ್ತೆ ರೆಬಲ್ ಆಗಿದ್ದಾರೆ. ನೇರ ನೇರ ಪ್ರತಿಯೊಂದು ಮಾತಿಗೂ ಹೌದು, ಪಕ್ಷ ಮತ್ತು ಸಿದ್ದರಾಮಯ್ಯನವ್ರ ಮಧ್ಯೆ, ನಮ್ಮ ಮಧ್ಯೆ ನಾಲ್ಕು ಗೋಡೆಗಳ ಮಧ್ಯೆ ಮಾತುಕತೆ ಆದದ್ದು ಹೌದು ಅನ್ನುವಂತ ನೇರವಾದ ಮಾತನ್ನು ಡಿ ಸುರೇಶ್ ಅವರು ಹೇಳಿದ್ರು. ಯಾವುದಕ್ಕೂ ಮುಖ ಮುಲ್ಲಾಜು ನೋಡೇ ಇಲ್ಲ ಡಿ ಕೆ ಸುರೇಶ್. ಹೈಕಮಾಂಡಿಗೂ ಸಿದ್ದರಾಮಯ್ಯನವ್ರಿಗೂ ನೇರ ನೇರ ಕೊಟ್ಟ ಮಾತಿನ ಪ್ರಕಾರ ನಡ್ಕೋಬೇಕು. ಯಾರೇ ಆದ್ರೂ ಆ ಮಾತನ್ನ ತಪ್ಪಿದ್ರೆ ಅದು ನಾಯಕತ್ವದ ಲಕ್ಷಣ ಅಲ್ಲ. ಸಿದ್ದರಾಮಯ್ಯನವರು ಮಾತು ತಪ್ಪುವವರಲ್ಲ. ಅದರ ಅರ್ಥ ಏನು? ಮಾತು ತಪ್ಪುವವರಲ್ಲ, ಮಾತು ತಪ್ಪಬೇಡಿ, ನೀವು ಮಾತನ್ನ ತಪ್ಪಬೇಡಿ.
ನಾಲ್ಕು ಗೋಡೆಗಳ ಮಧ್ಯೆ ಇಲ್ಲಿಯವರೆಗೆ ಆಗಾಗ ಅದು ಮಾಧ್ಯಮದಲ್ಲಿ ಹೊರಗೆ ಬಂತು, ಆಮೇಲೆ ನಮ್ಮ ಮಧ್ಯೆ ಒಂದು ಮಾತುಕತೆ ಆಗಿದೆ ಅನ್ನೋದನ್ನ ಒಂದು ಸಂದರ್ಶನದಲ್ಲಿ ಡಿ ಕೆ ಶಿವಕುಮಾರೇ ಒಪ್ಪಿಕೊಂಡ್ರು. ಆ ಪ್ರಕಾರ ಯಾವುದೇ ಆದ್ರೂ ಕೂಡ ಹೈಕಮಾಂಡಿನ ಮಾತೇ ಅಂತಿಮ, ಯಾವುದು ಇಲ್ಲಿ ಶಾಸಕರ ಅಂಕಿ ಸಂಖ್ಯೆ ಅಲ್ಲ, ಶಾಸಕರ ಅಭಿಪ್ರಾಯವೂ ಅಲ್ಲ. ಹೈಕಮಾಂಡ್ ಸಂಸ್ಕೃತಿ, ಕಾಂಗ್ರೆಸ್ಸಿನ ಸಂಸ್ಕೃತಿ, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನ ಸಿದ್ದರಾಮಯ್ಯನವರು ಕೇಳಬೇಕು, ನಾನು ಕೇಳಬೇಕು. ನಮ್ಮ ಮಧ್ಯೆ ಒಂದು ಆತ್ ಮಾತುಕತೆ ಆಗಿದೆ, ಆ ಪ್ರಕಾರ ನಡ್ಕೊಳ್ತಾರೆ ಅನ್ನುವ ಭರವಸೆ ಅಂತ ಅವರು ಸಂದರ್ಶನದಲ್ಲಿ ಸ್ಪಷ್ಟವಾಗಿ ಹೇಳಿದ್ರು. ಇವತ್ತು ಡಿ ಕೆ ಸುರೇಶ್ ಎಲ್ಲವಕ್ಕೂ ಕುಲ್ಲಂ ಕುಲ್ಲ ಉತ್ತರ ಕೊಟ್ಟರು. ಮಾತುಕತೆ ಆದದ್ದು ಹೌದು, ಆ ಮಾತಿನ ಪ್ರಕಾರ ನಡ್ಕೋಬೇಕು, ಭರವಸೆ ಇಟ್ಟಿದ್ದೇವೆ, ಯಾ ಭರವಸೆಯನ್ನು ಯಾರೂ ನಮ್ಮ ಹಿತೈಷಿಗಳು ಕಳ್ಕೋಬೇಕಾಗಿಲ್ಲ. ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಪಕ್ಷ ಇದ್ದಾಗ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆ ವಹಿಸಿಕೊಂಡ್ರು. ನೂರ ಮೂವತ್ತಾರು ಸೀಟನ್ನ ಭರ್ಜರಿಯಾಗಿ ಅತ್ಯಂತ ಕಷ್ಟದಿಂದ ಹೋರಾಟದಿಂದ ಹೆಗಲಿಗೆ ಹೆಗಲು ಕೊಟ್ಟು ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ತಂದಿದ್ದಾರೆ. ಪಕ್ಷ ನಿಷ್ಠೆ, ಪಕ್ಷದ ಮೇಲೆ ಯಾವುದೇ ರೀತಿಯ ಪಕ್ಷಕ್ಕೆ ತೊಂದರೆ ಆದಾಗಲೂ ಆ ತೊಂದರೆಗಳನ್ನ ನಿಭಾಯಿಸುವಲ್ಲಿ ಡಿ ಕೆ ಶಿವಕುಮಾರ್ ರಾಷ್ಟ್ರೀಯ ಮಟ್ಟದ ಹೀರೋ ಆಗಿ ಕೆಲಸ ಮಾಡಿದ್ದಾರೆ. ಆ ನಿಷ್ಠೆಗೆ ಬೆಲೆ ಸಿಗ್ಲೇಬೇಕು ಅನ್ನುವ ಅರ್ಥದಲ್ಲಿ ಡಿ ಕೆ ಸುರೇಶ್ ಅವರು ಮಾತಾಡಿದ್ರು. ಏನೇ ಆಗಲಿ, ಏನೇ ಆದರೂ ಕೂಡ ಈ ಅಧಿಕಾರದ ಆಟ ಆವುಟದಲ್ಲಿ ನಾವು ನಮ್ಮ ನಿರೀಕ್ಷೆಯನ್ನ, ಕನಸನ್ನ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಇವತ್ತು ಡಿ ಕೆ ಶಿವ ಸುರೇಶ್ ಆಡಿದ ಮಾತು, ನಿನ್ನೆ ಡಿ ಕೆ ಶಿವಕುಮಾರ್ ಆಡಿದ ಮಾತು, ಎರಡನ್ನು ಟ್ಯಾಲಿ ಮಾಡಿದ್ರೆ ಡಿ ಕೆ ಬ್ರದರ್ಸ್ ಇಲ್ಲಿಯವರೆಗೆ ವಹಿಸಿದ ತಾಳ್ಮೆ ಆಗಬಹುದು, ಗೌಪ್ಯತೆಯ ಮಂತ್ರವನ್ನ ಪಠಿಸಿದ್ದಾಗಬಹುದು, ಇನ್ನು ಮುಂದೆ ಸಾಧ್ಯವಿಲ್ಲ. ಎಲ್ಲವನ್ನೂ ನೀವು ನಮ್ಮ ಬೆತ್ತಲುಗೊಳಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ, ನಾವಿನ್ನು ಕೈ ಕಟ್ಟಿಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪತ್ರಕರ್ತರ ಪ್ರಶ್ನೆಗೆ ನೇರವಾಗಿ ಡಿ ಕೆ ಸುರೇಶ್ ಉತ್ತರಿಸುವ ಮೂಲಕ ಡಿ ಕೆ ಸುರೇಶ್ ಬಹಳ ಸ್ಪಷ್ಟವಾದಂತ ಸೂಚನೆ ಕೊಟ್ಟಿದ್ದಾರೆ. ನಾವಿನ್ನು ಸುಮ್ಮನುಳಿಯುವ ಪ್ರಶ್ನೆ ಇಲ್ಲ, ನಮ್ಮ ಕಾರ್ಯಕರ್ತರು ಹತಾಶರಾಗಬೇಕಾಗಿಲ್ಲ, ನಮ್ಮ ಕಾರ್ಯಕರ್ತರು ಭರವಸೆಯಿಂದಿರಿ, ನಮ್ಮ ಅಣ್ಣನ ಹಣೆಯಲ್ಲಿ ಬರೆದದ್ದೇ ಹೌದಾದ್ರೆ ಸಿಎಂ ಪಟ್ಟ ಅವರಿಗೆ ದಕ್ಕೇ ದಕ್ತದೆ ಅನ್ನುವ ಮಾತನ್ನು ಸ್ಪಷ್ಟವಾಗಿ ಹೇಳಿದರು. ಡಿ ಕೆ ಸುರೇಶ್ ಅವರ ಮಾತಿನ ಕೆಲವು ಝಲಕ್ಗಳನ್ನ ನೀವು ಕೇಳಿ.
ಸಮಯ ಇನ್ನೂ ಗಳಿಗೆ ಮೂಡ್ ಬಂದಿಲ್ವಾ ಸರ್?
ನಾನು ಹೇಳಿದ್ದೀನಲ್ಲ, ಅದೃಷ್ಟ ಇದ್ರೆ ನಮ್ಮ ಅಣ್ಣ ಮುಖ್ಯಮಂತ್ರಿ ಆಯ್ತಾನೆ ಅಂತ.
ಈ ಕಾಂಗ್ರೆಸ್ನಲ್ಲಿ ಆ ಅದೃಷ್ಟ ಯಾವಾಗ?
ಸರ್, ಈಗಲೂ ಸರ್ ಸರ್ ಈಗಲೂ
ಸರ್, ನೀವು ಸರ್ ನೀವು ಅದೃಷ್ಟದ ಮಾತು ಹೇಳ್ತಾ ಇದ್ದೀರಾ, ಬಟ್ ಡಿ ಕೆ ಶಿವಕುಮಾರ್ ಅವರು ಶ್ರಮದ ಪ್ರತಿಫಲವನ್ನು ಕೇಳ್ತಾ ಇದ್ದಾರೆ.
ಇಲ್ಲ, ಶ್ರಮ ಸಿ ಶ್ರಮ ಎಲ್ಲರೂ ಹಾಕಿದ್ದಾರೆ. ಶಿವಕುಮಾರ್ ಅವರು ಹಾಕಿದ್ದಾರೆ, ಬೇರೆಯವರು ಹಾಕಿದ್ದಾರೆ. ಎಲ್ರಿಗೂ ಬೇರೆ ಬೇರೆಯವ್ರಿಗೂ ಕೂಡ ಒಬ್ಬೊಬ್ರಿಗೂ ಕೂಡ ಒಬ್ರು ಮಂತ್ರಿ ಆಗ್ಬೇಕು ಅಂತಾರೆ, ಇನ್ನೊಬ್ರು ಉಪಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ, ಒಬ್ರು ಎಂ ಪಿ ಆಗ್ಬೇಕು ಅಂತಾರೆ, ಒಬ್ರು ಎಂ ಎಲ್ ಎ ಆಗ್ಬೇಕು ಅಂತಾರೆ. ಅವರು ಒಬ್ಬೊಬ್ರದ್ದು ಒಂದೊಂದ್ ತರ ಆಸೆ ಆಕಾಂಕ್ಷೆಗಳು ರಾಜಕಾರಣದಲ್ಲಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅದನ್ನ ಸ್ವಾಭಾವಿಕವಾದಂತ ಮಾತುಗಳೇ ಹೊರತು ಅದ್ಯಾವುದು ಕೂಡ ಮುಖ್ಯ ಅಲ್ಲ. ಇವತ್ತು ನಾವು ಉತ್ತಮವಾದಂತ ಆಡಳಿತವನ್ನ ಕೊಡೋದೇ ನಮ್ಮ ಗುರಿ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಎಸ್ಪೆಷಲಿ ಬೇರೆ ಪಕ್ಷಗಳು ನೋಡಿದಾಗ ಕಾಂಗ್ರೆಸ್ ಸಾಮಾನ್ಯ.
ಮಾತನ್ನ ಕೇಳಿಸ್ಕೊಂಡ್ರಲ್ಲ. ಇದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರನ್ನ ಅಧ್ಯಕ್ಷತೆಯಿಂದ ಇಳಿಸುವ ಪ್ರಯತ್ನವನ್ನ ಮಾಡಿದವರೆಲ್ಲರೂ ಹತಾಶರಾದರು. ಯಾರಿಗೂ ಕೂಡ ಹೈಕಮಾಂಡ್ ಸೊಪ್ಪು ಹಾಕಿಲ್ಲ, ಸೊಪ್ಪು ಹಾಕುವ ಲಕ್ಷಣವೂ ಕಾಣಲಿಲ್ಲ. ಡಿ ಕೆ ಶಿವಕುಮಾರ್ ಒಂದರ್ಥದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡಿನ ಕೈಮುದ್ದು, ಆದರೆ ಅಲ್ಲಿಯೂ ಕೂಡ ಎರಡು ಭಿನ್ನಾಭಿಪ್ರಾಯಗಳು. Sonia Gandhi, Priyanka Vadra D K Shi ಅವರ ಪರವಾಗಿದ್ರೆ, ರಾಹುಲ್ ಗಾಂಧಿ ಒಂದು ಸಾರಿ ಪರವಾಗಿದ್ದ ಹಾಗೆ ತೋರಿಸ್ಕೊಳ್ತಾರೆ, ಇನ್ನೊಂದ್ ಸಾರಿ ಅವರು ಬೇರೆ ರೀತಿಯ ವರ್ತನೆಯನ್ನ ಮಾಡ್ತಾರೆ. ಹಾಗಾಗಿ ಇಲ್ಲಿಯವರೆಗೂ ಅದು ಸಿಎಂ ಪಟ್ಟದ ಡಿ ಕೆ ಶಿವಕುಮಾರ್ ಅವರ ಕನಸು ಕಗ್ಗಂಟಾಗೇ ಉಳಿಯಿತು. ಆದ್ರೆ ಬರ್ತಾ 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 ಅದು ಇನ್ನೇನೇನೋ ತಿರುವನ್ನ ಪಡ್ಕೊಳ್ಳಿಕ್ಕೆ ಹೊರಟದ್ದನ್ನ ಸ್ಪಷ್ಟವಾಗಿ ಕಂಡಂತ ಡಿ ಕೆ ಬ್ರದರ್ಸ್ ಎರಡೂವರೆ ವರ್ಷ ಏನಿವತ್ತು ತುಂಬಿದೆ ಸಿದ್ದರಾಮಯ್ಯನವರ ಆಡಳಿತಕ್ಕೆ, ಅವತ್ತೇ ತಮ್ಮ ಒಳಗಿನ ಕುದಿತಾ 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 ಇರುವಂತ ಅಗ್ನಿಸ್ಫೋಟವನ್ನ ಬಹಿರಂಗವಾಗಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ ಅನ್ನುವಂತ ತಾಕೀತು. ಮಾತು ಕೊಟ್ಟ ಮೇಲೆ ಅದನ್ನ ತಪ್ಪುವುದು ನಾಯಕತ್ವದ ಲಕ್ಷಣ ಅಲ್ಲ. ಕೊಟ್ಟ ಮಾತಿನ ಪ್ರಕಾರ ಅಧಿಕಾರವನ್ನ ಹಂಚಿ ಅಂತ ಹೈಕಮಾಂಡಿಗೆ ಒಮ್ಮೆ ನೀವು ಅದನ್ನ ಮಾಡದೇ ಇದ್ರೆ ನಮ್ಮ ದಾರಿ ಏನು ಅನ್ನುವ ಸ್ಪಷ್ಟತೆಗೆ ನಾವೂ ಬಂದಿದ್ದೇವೆ ಅನ್ನುವಂಥ ಸೂಚನೆ. ಯಾರೂ ನನ್ನ ಅಧ್ಯಕ್ಷತೆಯಿಂದ ಕೆಳಗಿಳಿಸುವ ವ್ಯರ್ಥ ಪ್ರಯತ್ನ ಮಾಡಬೇಡಿ, ನಿಮಗ ಯೋಗ್ಯತೆ ಇಲ್ಲ. ಉಳಿಬೇಕೋ ಉಳಿತೇನೆ, ಇಳಿಬೇಕೋ ಇಳಿತೇನೆ, ಅದು ನನ್ನ ತೀರ್ಮಾನ, ನನ್ನ ಮರ್ಜಿ. ಡಿ ಕೆ ಶಿವಕುಮಾರ್ ಅವರನ್ನ ಕೆಣಕ್ಲಿಕ್ಕೆ ಬರಬೇಡಿ ಅನ್ನುವಂಥ ಸಂದೇಶವನ್ನ, ಎಚ್ಚರವನ್ನ, ವಾರ್ನಿಂಗ್ ಅನ್ನ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಡಿ ಕೆ ಶಿವಕುಮಾರ್ ನಿನ್ನೆಯೇ ಕೊಟ್ರು. ಸಿಎಂ ಪಟ್ಟದ ಬಗ್ಗೆ ತೀರ್ಮಾನ ಆದದ್ದು ಹೌದು, ಮಾತುಕತೆ ನಡೆದದ್ದು ಹೌದು, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಬೇಕಾದದ್ದು ಅವರ ಕರ್ತವ್ಯ, ನಮ್ಮದಲ್ಲ. ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯನವರು ಮಾಡಬೇಕಾದದ್ದು. ಈ ರೀತಿಯ ಒಂದು ಬಹಿರಂಗದ ವೇದಿಕೆಯಲ್ಲಿ ಪತ್ರಕರ್ತರ ಮುಂದೆ, ಮಾಧ್ಯಮದ ಮುಂದೆ ಡಿ ಕೆ ಸುರೇಶ್ ಅವರು ನೇರ ನೇರ ಕುಲ್ಲಂ ಕುಲ್ಲ ತೆರೆದಿಟ್ಟದನ್ನು ನೋಡಿದ್ರೆ, ನೇರವಾಗಿ ಬೆಂಗಳೂರಿಗೆ ಬಂದಂತ ಡಿ ಕೆ ಸುರೇಶ್ ಅಣ್ಣನ ಮನೆಗೆ ಹೋಗಿ ಸದಾಶಿವ ನಗರದಲ್ಲಿ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾ ಇರೋದನ್ನ ಗಮನಿಸಿದ್ರೆ, ಒಂದು ಮಾರ್ಚ್ನಲ್ಲಿ ಅವರು ಅದರೊಳಗೆ ನೂರು ಕಾಂಗ್ರೆಸ್ ಕಚೇರಿಯನ್ನು ಉದ್ಘಾಟನೆ ಮಾಡಿ ಅಧ್ಯಕ್ಷ ಪದವಿಯನ್ನ ಬಿಡ್ತಾರೆ, ಸಿಎಂ ಪದವಿಗೆ ಏರ್ತಾರೆ. ಅದರ ಬಗ್ಗೆ ಯಾವುದೇ ಮಾರು ಮಾತೇ ಇಲ್ಲ. ಅದರ ಜೊತೆಗೆ ಡಿ ಕೆ ಸುರೇಶ್ ಇನ್ನೊಂದು ಹಿಂಟನ್ನು ಕೊಟ್ಟರು, ನನ್ನ ಅಣ್ಣ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲೇ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯೂ ನಡೆಯುತ್ತದೆ ಅಂತ. ಅದರ ಅರ್ಥ ಏನು? ಮಾರ್ಚ್ನಲ್ಲಿ ಐದು ಆರು ವರ್ಷ ಆಗತ್ತೆ, ಬೇರೆಯವ್ರಿಗೆ ಅವಕಾಶ ಕೊಡಬೇಕು, ಅಧ್ಯಕ್ಷ ಪದವಿಯಿಂದ ನಾನು ಇಳಿತೇನೆ, ರಾಜೀನಾಮೆ ಕೊಡ್ತೇನೆ ಅನ್ನುವಂಥ ಸೂಚನೆಯನ್ನ ಕೊಟ್ಟರು ನಿನ್ನೆ ಡಿ ಕೆ ಶಿವಕುಮಾರ್. ಇಪ್ಪತ್ತೆಂಟರ ಎಲೆಕ್ಷನ್ ನಲ್ಲಿ ನಾವು ಡಿ ಕೆ ಶಿವಕುಮಾರ್ದೇ ನೇತೃತ್ವ ಅಂತ ಇವತ್ತು ಘೋಷಿಸಿದ್ರು ಡಿ ಕೆ ಸುರೇಶ್. ಅದರ ಅರ್ಥ ಏನು? ಡಿ ಕೆ ಶಿವಕುಮಾರ್ ನೀವು ಎಷ್ಟೇ ಶತಾಯ ಗತಾಯ ಏನ್ ಬೇಕಾದ್ರೂ ಲಾಗ ಹಾಕಿ, ಹೈಕಮಾಂಡ್ ನಮ್ಮ ಮಾತು ಕೊಟ್ಟಿದೆ, ಆ ಪ್ರಕಾರ ನಡ್ಕೊಳ್ತದೆ, ಭರವಸೆ ನಮ್ಮ ಬದುಕು ಬೆಳಕು. ಹಾಗಾಗಿ ಡಿ ಕೆ ಶಿವಕುಮಾರ್ ಒಂದು ಚೂರು ಆಚೆ ಈಚೆ ಆಗ್ಬಹುದು. ನವೆಂಬರ್ ಕ್ರಾಂತಿ ಆಗಿಲ್ಲ ಅಂತ ಲೇವಡಿ ಮಾಡಬೇಡಿ. ಜನವರಿ ಕ್ರಾಂತಿ ಸಿದ್ಧ, ಜನವರಿಯಲ್ಲಿ ಕ್ರಾಂತಿ ಆಗೇ ಆಗತ್ತೆ. ಸಿಎಂ ಪಟ್ಟದಲ್ಲಿ ನಮ್ಮ ಅಣ್ಣ ಡಿ ಕೆ ಶಿವಕುಮಾರ್ ಕೂತ್ಕೊಂಡೇ ಕೂತ್ಕೊಳ್ತಾರೆ. ಈ ಸಂದೇಶವನ್ನ ಬಹಳ ಸ್ಪಷ್ಟವಾಗಿ ದೆಹಲಿಯಿಂದ ಬಂದು ಬೆಂಗಳೂರಲ್ಲಿ ನಿಂತ ತಕ್ಷಣ ಡಿ ಕೆ ಸುರೇಶ್ ಅವರು ಕೊಡ್ತಾರೆ ಅಂತ ಆದ್ರೆ, ಒಂದು ಅವರಿಗೆ ಭರವಸೆ ನಿಚ್ಚಳವಾಗಿದೆ. ಒಮ್ಮೆ ನಮ್ಮನ್ನ ನೀವು ಈ ಮಕ್ಕಳಿಗೆ ಬಾಳೆಹಣ್ಣು ತೋರಿಸಿ ಕೊನೆಗೆ ಮೋಸ ಮಾಡುವ ಹಾಗೆ ಏನಾದರೂ ಮೋಸ ಮಾಡಿದ್ರೆ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ದೇನೆ, ಆವಾಗ ನಮ್ಮ ಹೆಜ್ಜೆ ಏನು, ನಮ್ಮ ನಿಲುವೇನು, ನಾವು ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ತೇವೆ, ಅದರಿಂದ ಆಗುವ ಅನಾಹುತ ಏನು, ಅದಕ್ಕೆ ನೀವೇ ಹೊಣೆಗಾರರು ಅನ್ನುವಂಥ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಟ್ಟಾಗೆ ಕಾಣುತ್ತೆ. ಡಿ ಕೆ ಬ್ರದರ್ಸ್ ಕೊನೆಗೂ ರೆಬಲ್ ಆಗಿದ್ದಾರೆ. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಮಸ್ತೆ.